ಲೇಟೆಸ್ಟ್ ಕವಿತೆಯಿಂದ ನಾನು ಹಿಂದಕ್ಕೆ ಹೋಗ್ತೀನಿ. ಮಯೂರದಲ್ಲಿ ಬಂದಿದೆ, ಗಮನಿಸಿದೆ ಗೊತ್ತಿಲ್ಲ. ಅಲೆಯಾಗಿ ಬಂದವಳು, ಕಂತುವ ಸೂರ್ಯನ ಎದುರು ನಿಂತವಳು, ಕಡಲ ಉಬ್ಬರದ ಅಲೆಗಳು ಅಪ್ಪಳಿಸಿ ತೊಯ್ದ ಕಂಕಳಲ್ಲಿ ಕಚಿಗಳು. ಎದುರಿಗೆ ನಿಂತವಳು ಥೇಟ್ ಅವಳಂತೆ, ಅದೇ ಕಣ್ಣು, ಅದೇ ಪಿರ್ರೆ, ಬ್ರಾಕೆಟ್ನಲ್ಲಿ ಅವಳನ್ನು ಕಪಿ ಎಂದು ಕರೆಯುತ್ತಿದ್ದೆ. ಆಕಾಶವನ್ನು ತೆರೆದು ತೋರಿದವಳು, ಕಥೆ ಕವನ ಬರೆಸಿದವಳು. ಎದೆಗೊರಗಿ ಕೇಳಿದಳು, ಹೇಗಿದ್ದೀಯಾ? ಅಷ್ಟರಲ್ಲಿ ಮತ್ತೊಂದು ಅಲೆ ಬಂದು ಬಡಿಯಿತು. ಅದು ಇಳಿದ ಮೇಲೆ ಅವಳೇ ಎದುರಿಗೆ, ಹೀಗಿದ್ದೇನೆ ನೋಡು ಎಂದೆ. ನೀನು ಹಾಗೇ ಇದ್ದೀಯ. ಬೆಳದಿಂಗಳಲ್ಲಿ ನನ್ನೊಳಗೆ ಕರಗುತ್ತಿದ್ದವನು, ಆ ಮಾಟದ ಮೂಗು, ತುಟಿ, ಥೇಟ್ ಅದೇ. ಆದರೆ ಸಾಕು, ನೀನು ಇನ್ನು ಏನೂ ಹೇಳೋದು ಬೇಡ, ಏನು ಹೇಳುತ್ತೀಯ ಅಂತ ಗೊತ್ತು. ನೀನು ಬಳ್ಳಿಯ ಹಾಗಿದ್ದವಳು, ಕಣ್ಣು, ಸಾಕು, ಬೇರೆ ಏನಾದರೂ ಇದ್ದರೆ ಹೇಳು. ಇದು ಡೈಲಾಗ್ ಟೈಪಲ್ಲಿ ಬಂದಿದೆ, ನಾನು ಅದನ್ನು ಹಾಗೆ ಓದ್ತೇನೆ. ನನ್ನ ಕುರಿತು ಕವಿತೆ ಬರೆದು ಬೈಸಿಕೊಂಡವನು, ಆಗಲೂ ಈಗಲೂ ಬೈಸಿಕೊಳ್ಳುತ್ತಿದ್ದೇನೆ. ನನಗೆ ಗೊತ್ತು, ಕವಿಗಳೇ ಹಾಗೆ, ವಯಸ್ಸಿಗೆ ತಕ್ಕದ್ದನ್ನು ಬರೆಯದೆ ಯುವ ಕವಿಯಾಗಲು ಬಯಸುತ್ತೀರಾ. ಅದು ಬಿಡು, ನಿನಗೆ ಮಕ್ಕಳು, ಮರಿ, ಮನೆ ಎಲ್ಲವೂ ನಿನ್ನ ಹಾಗೆ. ಅಂದರೆ ಮಾರಾಯ, ಅದೆಲ್ಲ ಯಾರಿಗಾಗುವುದಿಲ್ಲ. ಅದು ಸರಿ, ಈಗ ನನಗೆ ಆಕಾಶದ್ದೇ ನೆನಪು. ಯಾವ ಅಪ್ಸರೆ ಕರೆಯುತ್ತಿದ್ದಾಳೆ?
ಹೇಳಿದ್ರೆ ಸಿಟ್ಟಿಲ್ಲ ತಾನೆ? ಸಿಟ್ಟ್ಯಾಕೆ? ನನಗೂ ಅದೇ ರಾಗ ಬಿಟ್ಟು ಬೇರೆ ಏನಾದರೂ ಇದ್ರೆ ಹೇಳು ಅನ್ನುವ ಹೊತ್ತಿಗೆ ಕತ್ತಲಾವರಿಸಿತು. ನಕ್ಷತ್ರಗಳು ಮಿನುಗುತ್ತಿದ್ದವು. ಉಬ್ಬರ ಇಳಿದು ಶಾಂತವಾಯಿತು ಕಡು. ನನ್ನ ಈಗ YNK publish ಮಾಡಿದ ಕವಿತೆ ಓದ್ತೀನಿ. ಹಿಪ್ಪೆ ಮರ ಇದೇ ಹೆಸರಿನ ಸಂಕಲನವೂ ಇದೆ. ಅಕ್ಷರ ಪ್ರಕಾಶನದವರು ಪಬ್ಲಿಷ್ ಮಾಡಿದ್ದಾರೆ. ಸುಬ್ಬಣ್ಣ ಅವರು ಇದ್ದಾಗಲೇ ಆಗಿತ್ತು, 74ರಲ್ಲಿ. ಹಿಪ್ಪೆ ಮರ. ಊರ ಮುಂದಿನ ಹಿಪ್ಪೆ ಮರಕ್ಕೆ ಹಿಡಿಯಲಾರದಷ್ಟು ಕೊಂಬೆಗಳು, ಕೊಂಬೆ ಕೊಂಬೆಯಲ್ಲೂ ಚಿಗುರು. ಚಿಗುರು ಇದ್ದಾಗ ಅದರ ವಾಸನೆಯನ್ನು ಮೂಸಿದ್ದೀರಾ? ಗೋಣಿ ಮರದಿಂದ ಈ ಮರದವರೆಗೆ ತೇರ ನಡೆದಿದ್ದೇವೆ. ಸುತ್ತಲಿನ ತಿಪ್ಪೆ ಸಾರಿಸಿ ಗುಡಿಸಿ ಗ್ರಾಮ ದೇವತೆ ಹೊತ್ತು ಸುತ್ತು ಹಾಕಿದ್ದೇವೆ. ಜಾತ್ರೆಯ ಬಳೆಯ ಅಂಗಡಿ ಮುಂದೆ ಶಾನುಭೋಗರ ಸುಬ್ಬಿ ಹುಬ್ಬು ಹಾರಿಸಿದ್ದು, ಜಲ್ಲೆಕಬ್ಬನ್ನು ಸಿಗಿಯುತ್ತಾ ಬಸವ ಕತ್ತು ಹಾಕಿ ಮರದಡಿಯ ಬಿಸಿಲು ಕೋಲಲ್ಲೇ ಕೊಂಡಿ ಬೆಸೆದದ್ದು, ಮಠ ಮಠ ಮಧ್ಯಾಹ್ನದಲ್ಲಿ ಮಾನಗೆಟ್ಟವರೆಂದು ಊರ ಹಿರಿಯರು ನ್ಯಾಯ ಹೇಳಿದ್ದಕ್ಕೆ ಶ್ವೇತಛತ್ರಿಯ ಶಾನುಭೋಗರ ಸದ್ದಡಗಿ ಮಣ್ಣಿಗೆ ಗುದ್ದು ಹೋದದ್ದು ಇಲ್ಲೇ. ಗುಡುಗು ಮಿಂಚು ಸಿಡಿಲಿನ ಆರ್ಭಟಕ್ಕೆ ಫಲ್ಗುಣ ಪಾರ್ಥಿವ ಕಿರೀಟಿ ಬಡಬಡಿಸುತ್ತ ಮೊನ್ನೆ ಮೊನ್ನೆಯವರೆಗೂ ಕೆರೆ ತುಂಬಿ ಕೋಡಿ ಹರಿದಿದ್ದನ್ನು ನಿಂತು ನೋಡಿದ್ದು, ಮಾಗಿ ಎಳೆಬಿಸಿಲಿಗೆ ಮೈಯೊಡ್ಡಿ ಸುಟ್ಟ ಸೊಗಡಿನವರೇ ಕಾಣುತ್ತಿಂದು ಮಧ್ಯಾಹ್ನದ ಮಂಪರಿನಲ್ಲಿ ಹುಲ್ಲು ಹೊರೆ ಹೊತ್ತವಳ ಸೆರೆಗೆಳೆದು ರಾಗಿ ಕಣದಲ್ಲಿ ಲಾಗಾ ಹೊಡೆದು ಗುಲ್ಟೋರಿಯ ಆಡಿದ್ದು ಇಲ್ಲೇ ಈ ಮರದ ಅಡಿಯಲ್ಲೇ.
ಇದರ ಬೇರೇ ಬೇರು ಆಳಕ್ಕೆ ಆಳಕ್ಕೆ ಮತ್ತೂ ಆಳಕ್ಕೆ, ಅಗಲಕ್ಕೆ ಉದ್ದಕ್ಕೆ ಹಬ್ಬಿವೆ. ಸೂಳೆ ಕಟ್ಟಿದ ನಮ್ಮೂರ ಕೆರೆ, ನಮ್ಮೂರು ಹಾಳಾಗಲಿ ಮಗ್ಗಲೂರು ಊರಾಗಲಿ ಎಂದು ಹಾರವರ ಗುರುವೊಬ್ಬ ಕೊಟ್ಟ ಶಾಪಕ್ಕೆ ಸಾಕ್ಷೀಭೂತ ಊರ ಮುಂದಿನ ತಿಪ್ಪೆಯ ಗಬ್ಬುನಾಥ. ಹಾರವರ ಹೆಣ ಸುಟ್ಟು ಹೊಗೆ ಕಾರುವುದು, ಹೊಗೆ ಹಬೆಯೊಡನೆ ಸೇರಿ ವಾಕರಿಸುವುದು. ದೂರದರಳೀ ಮರದ ಬೇರಿಗೆ ತೊಡರಿಕೊಂಡಿದೆ ಇದರ ಬೇರು, ಹೀರಿಕೊಂಡಿದೆ ನೀರು ಪುಟ್ಟಶಾಮಿಯು ಕಟ್ಟಿಸಿದ ನೆಲಬಾವಿಯಿಂದ, ಅದರ ಆಳದ ಜಲಭೂಮಿಯಿಂದ. ಬರಗಾಲ ಬಂದಾಗ ಇದರ ತುಪ್ಪದ ದೀಪ ಊರ ಮುಂದಿನ ಹನುಮಂತರಾಯನಿಗೆ. ಮಹಾ ಕಹಿಯದು ತುಪ್ಪ, ತಿನ್ನೋಕಂತೂ ಆಗಲ್ಲ, ಎಣ್ಣೆಗೆ ದೀಪಕ್ಕೆ ತಿನ್ನೋದು. ಪರುವದ ಅಡಿಗೆಗೆ ಕಡಿದಷ್ಟೂ ಚಿಗುರುವ ಕೊಂಬೆ, ಅರಿಯದ ಆಗಂತುಕ ಪರವೂರ ಪಡಪೋಷಿ ಊರ ಮಲ್ಲೇಶಿಗೆ, ಸಾರಿ, ಅರಿಯದ ಆಗಂತುಕ ಪರವೂರ ಪಡುಕೋಶಿಗೆ ನೆರಳಾಗಿ, ಊರ ಮಲ್ಲೇಶಿಗೆ ಉರುಳಿನುಯ್ಯಾಲೆಯಾಗಿ, ಹಕ್ಕಿ ಚಿಕ್ಕರ ಕೂಸಿಗೆ ತೂಗುಬಿಟ್ಟ ಹಾಸಿಗೆಯಾದ ಈ ಮರದ ಸುತ್ತಿಲ್ಲ ಇದುವರೆಗೂ ಸುಡು ಬೇಸಿಗೆ. ಈ ಒಂದು ಸಂದರ್ಭ ಏನಿದೆ, ನಾನು ಸುಮಾರು 20 ವರ್ಷದವನಾಗುವವರೆಗೂ ತುಂಬ ಹತ್ತಿರದಿಂದ ನೋಡಿಬಲ್ಲವನು. ಇವತ್ತು ನನ್ನ ತಮ್ಮ ಕಸಿನ್ನು, ನನ್ನ ದೊಡ್ಡಪ್ಪನ ಮಗ ಅಲ್ಲೇ ಇರ್ತಾನೆ, ಅವನು ಬಂದಿದ್ದಾನೆ ಇಲ್ಲಿ. ಅವನಿಗಿದೆಲ್ಲವ ಅವನು ಬೆಳೆಯೋ ಹೊತ್ತಿಗೆ ಇಷ್ಟ ಏನಾಗಿತ್ತು ಗೊತ್ತಿಲ್ಲ. ಇಂಥ ಒಂದು ಪರಿಸರದಲ್ಲಿ ಹುಟ್ಟಿ ಬೆಳೆದು ನಾನು ಬೇರೆ ಬೇರೆ ಕಡೆ ಹೋಗಿ ಬಂದವನು. ಕೊನೆ ಸಾಲುಗಳನ್ನು ಕಿತ್ತು ಹಾಕಿದ್ದಾರೆ ಈ ಪದ್ಯದಲ್ಲಿ.